ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದ ನಮ್ಮ ಹಿರಿಯ ಪತ್ರಕರ್ತರಾದ ನಮ್ಮ ವಾಸು ಅವರು ಮತ್ತು ಎಲ್ಲ ಪತ್ರಕರ್ತರಿಗೆ ನಮಸ್ಕಾರಗಳು ತಿಳಿಸ್ತಾ, monster ಈ ಒಂದು ಚಿತ್ರದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಅದು ಫ್ಲ್ಯಾಶ್ ಬ್ಯಾಕಲ್ಲಿ ಬರುತ್ತೆ ಅಂತ ಹೇಳಿದರು ನಮ್ಮ ಕಾರ್ತಿಕ್ ಅವರು. ಫಾದರ್ ಪಾತ್ರ, ಅಂದರೆ ಹೀರೋ ತಂದೆ ಪಾತ್ರ ಚೆನ್ನಾಗಿತ್ತು. ಅಂದರೆ ಸ್ಕ್ರಿಪ್ಟ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನನಗೆ ಸಾಂಗ್ ಟ್ರೈಲರ್, I mean teaser ನೋಡಿದಾಗ ಭಾಳ ಖುಷಿ ಆಯಿತು. ಫುಲ್ ಟೀಸರ್ ಇಂಗ್ಲೀಷ್ ಸಾಂಗ್ ಹಾಕಿದಾರಲ್ಲ, ಭಾಳ ಇಂಪ್ರೆಸ್ ಆಗಿತ್ತು. ಎರಡು ಸರಿ ಅಲ್ಲ, ಇನ್ನೂ ಎರಡು ಸರಿ ಹಾಕಿದ್ರು ನಾನು ನೋಡ್ತಾ ಇದ್ದೆ, ಅಷ್ಟು ಚೆನ್ನಾಗಿತ್ತು. ತುಂಬ ಫೀಲ್ ಇತ್ತು ಅದರಲ್ಲಿ. ಆ ಟ್ಯೂನು ತುಂಬ ಚೆನ್ನಾಗಿ ಹಾಕಿದ್ದೀರ ವೆಂಕಟೇಶ್. ಭಾಳನೇ ನಾನು ನಿಜ ಹಾರ್ಟ್ಲಿ ಹೇಳ್ತಾ ಇದ್ದೀನಿ, ತುಂಬ ಇಷ್ಟ ಆಯ್ತು ನನಗೆ. ಆ ಸಾಂಗಿಗೆ, ಆ ಕಟ್ಟಿಂಗಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ. ಎಲ್ಲೂ ಒಂಚೂರು ಲ್ಯಾಗ್ ಇಲ್ಲ. ಅದ್ಭುತವಾಗಿತ್ತು ಟೀಸರ್. ಸೊ ಇದರಲ್ಲಿ ನನ್ನ ಪಾತ್ರಕ್ಕೆ ನಾನೇ ಆ್ಯಕ್ಷನ್ ಕಂಪೋಸ್ ಮಾಡಿದ್ದೀನಿ. ಒಂದು ನನ್ನ ಪೇರಾಗಿ ಸಂಗೀತ ಅವರು ಮಾಡಿದ್ದಾರೆ. ಚೆನ್ನಾಗಿತ್ತು ಪಾತ್ರ. ಒಂದೊಳ್ಳೆ ಫೀಲ್ ಇದೆ. ನಾನು ನಮ್ಮ ರಾಜ್ ಬಹದ್ದೂರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ನಂದು ಅವ್ರದ್ದು ಕಾಂಬಿನೇಷನ್. ಸೊ ಓವರ್ ಆಲ್ ಒಂದು ಒಳ್ಳೆ ಪಾತ್ರ. ಒಳ್ಳೊಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ ಸಿನಿಮಾದಲ್ಲಿ. ಧರ್ಮ ಇದ್ದಾರೆ, ಆಮೇಲೆ ನಮ್ಮ ವಿಕ್ಟರಿ ವಾಸು ಇದ್ದಾರೆ, ರಾಜ್ ಬಹದ್ದೂರ್, ಆಮೇಲೆ ಸಂಗೀತ ಮೇಡಮ್, ನಾನು, ಆ ಹೊಸ ಹುಡುಗ, ನಮ್ಮ ನಿರ್ಮಾಪಕರ ಮಗ, ತುಂಬ ಬ್ರಿಲಿಯಂಟ್. ನಾನು ಒಂದಿನ ಮಾತಾಡಿದೆ ಹುಡುಗನ ಹತ್ರ, ಎಷ್ಟು ಬ್ರಿಲಿಯಂಟ್ ಅಂದ್ರೆ ನೋಡಕ್ಕೆ ಆಗಿದ್ದಾನೆ ಹುಡುಗ, ಬಹಳ ಬ್ರಿಲಿಯಂಟ್, ಬಹಳ ಬಹಳ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಸೊ monster ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ ಇರೋಂಥ ಸಿನಿಮಾ. ಈ ಚಿತ್ರದಲ್ಲಿ ಒಂದು ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ. ಜೊತೆಗೆ ಹೊಸ ಹುಡುಗ, ನಮ್ಮ ಪ್ರೊಡ್ಯೂಸರ್ ಪುಟ್ಟರಾಜ್ ಅವ್ರ ಮಗ, ಹೊಸ ಹುಡುಗ, ಆ ಹುಡುಗನಿಗೂ ಒಳ್ಳೇದಾಗಲಿ. ಕಾರ್ತಿಕ್ ವೆಂಕಟೇಶ್ ಅವರು ತುಂಬಾ ಚೆನ್ನಾಗಿ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದಾರೆ. ಡೆಫಿನೆಟ್ಲಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ ಚೆನ್ನಾಗಿ ಬಂದಿದೆ. ಈ ಸಿನಿಮಾಗೆ ಎಲ್ಲರ ಆಶೀರ್ವಾದ ಬೇಕು. ಒಂದು ಒಳ್ಳೆ ಟೀಮ್ ವರ್ಕ್ ಅಂತ ಹೇಳ್ತಾ, ಈ ಸಿನಿಮಾ ಒಳ್ಳೇದಾಗಲಿ, ನಮ್ಮ ಪುಟ್ಟರಾಜ್ ಅವರಿಗೆ ಒಳ್ಳೇದಾಗಲಿ, ಕಾರ್ತಿಕ್ ವೆಂಕಟೇಶ್ ಒಳ್ಳೆ ಹೆಸರು ಬರಲಿ ಅಂತ ಕೇಳ್ಕೊಂತ, thank you so much. Jai Hind, Jai Karnataka.
Thank you so much, sir.
So ಈ ಫಿಲಿಮ್ ನನ್ನ ಆರನೇ ಫಿಲ್ಮ್ ಅಂತ ಹೇಳಿದ್ದೀನಿ. ಈಗ ಒಂದು ನಾಲ್ಕು ಜನರೇಷನ್ ನಡೆಯುವಂಥ ಕತೆ ನಾವು ತೋರಿಸುವಂಥ ಫಿಲ್ಮ್ ಇದು. ಫಸ್ಟ್ ಜನರೇಷನ್ ಅಲ್ಲಿ ಬಾಲರಾಜ್ ಮತ್ತೆ ರಾಜಾ ವರಳಿ ಮತ್ತೆ ರಾಜ್ ಬಹದ್ದೂರ್ ಸರ್ ಒಂದು ಪ್ರಮುಖವಾದ ಪಾತ್ರಗಳನ್ನ ಇಬ್ಬರು ನಿರ್ವಹಿಸ್ತಾರೆ. ಈ ಫಿಲ್ಮ್ ಅಲ್ಲಿ ಮೂರು ಜನ ಹೀರೋ ಇದ್ದಾರೆ. ಮೂರು ಜನರೇಷನ್ ಬರುವಂತ ಹೀರೋಗಳು. 90s ಅಲ್ಲಿ ಬರುವಂತ ಹೀರೋ ನಮ್ಮ thriller Manju ಸರ್, 90s ಅಲ್ಲಿ ಬರುವಂತ ಹೀರೋಯಿನ್ ನಮ್ಮ ಸಂಗೀತ ಮೇಡಮ್. 90s generation ನಡೆಯುವಂತ ಕತೆ.
ಅದರ ನೆಕ್ಸ್ಟ್ 10 ದಶಕದಲ್ಲಿ ನಡೆಯುವಂಥ ಕತೆ, 2000ದ ಇಸ್ವಿಯಲ್ಲಿ ನಡೆಯುವಂಥ ಕತೆ. ಆ ಕಥೆಯಲ್ಲಿ ನಡೆಯುವಂಥ ಕಥೆಯಲ್ಲಿ Dharma keerthiraj ಮತ್ತೆ ಯಾಶಿಕಾ ಹೀರೋ ಹೀರೋಯಿನ್ ಪಾತ್ರವನ್ನು ನಿರ್ವಹಿಸ್ತಾರೆ. ಮೂರನೇ ಜನರೇಷನ್ ನಡೆಯುವಂಥ ಕತೆ ಲೇಟೆಸ್ಟ್ 2010-20 ನಡೆಯುವಂಥ ಕತೆ. ಅಲ್ಲಿ ಎಸ್ ನಾರಾಯಣ್ ಸುಪುತ್ರರಾದ ಪವನ್ ಎಸ್ ನಾರಾಯಣ್ ಮತ್ತೆ ಸಂತೋಷ್ ರೆಡ್ಡಿ ಅವರು ಮೂರು ಜನ ನಾಯಕರನ್ನು ಕಾಣಿಸ್ಕೊಂತಾರೆ. ಈ ಫಿಲಿಮಲ್ಲಿ ಮೂರು ಜನ ಹೀರೋ ಅಂತ ನಾನು ಹೇಳ್ತೀನಿ, thriller Manju, Dharma keerthiraj ಮತ್ತೆ ಪವನ್ ಎಸ್ ನಾರಾಯಣ್. ಈ ಮೂರು ಜನ ಹೀರೋ ಜೊತೆ ಒಬ್ಬ ಸೂಪರ್ ಹೀರೋನ ಫಿಲ್ಮಲ್ಲಿ ತೋರಿಸಿದೀವಿ. ಸೂಪರ್ ಹೀರೋ ಯಾಕೆ ಅಂದ್ರೆ ನಮ್ಮ ಸಂತೋಷ್ ರೆಡ್ಡಿ 18 ವರ್ಷದಲ್ಲಿ ಬಾಲಕ ಹೀರೋ ಮಾಡ್ತಿದ್ದಾನೆ. ಸೂಪರ್ ಹೀರೋ ಅನ್ನೋ ಪದ ಯಾಕೆ ಬಳಸ್ತಾ ಇದೀನಿ ಅಂದ್ರೆ Spider Man, Superman, Batman, Hulk ಈ ತರ ಒಂದು ಸೂಪರ್ ಹೀರೋ ಡ್ರೆಸ್ ಹಾಕೊಂಡು ಅವನು ವಿಚಿತ್ರವಾದ ಘಟನೆಗಳು ಮಾಡ್ತಾ ಹೋಗ್ತಾನೆ, ವಿಚಿತ್ರವಾದ ವಿಶಿಷ್ಟವಾದ ಘಟನೆಗಳು ಮಾಡ್ತಾ ಹೋಗ್ತಾನೆ. ನಮ್ಮ ಉಮೇಶ್ ಬಂಕರ್ ಸರ್ ಅತಿಥಿಗಳು ಲೇಟಾಗಿ ಬಂದು ಲೇಟೆಸ್ಟ್ ಆಗಿ ಬಂದಿದ್ದಾರೆ. ಬನ್ನಿ ಸರ್, ದಯವಿಟ್ಟು ವೇದಿಕೆ ಮೇಲೆ ನಿಮ್ಗೆ ಆಹ್ವಾನ. ನಿರ್ಮಾಪಕರ ಒಕ್ಕೂಟದ ಹೊಸ ಆಫೀಸ್ ಓಪನ್ ಆಗ್ತಾ ಇದೆ ಇವತ್ತು. ಅದರ ಅಧ್ಯಕ್ಷರಾದ ಉಮೇಶ್ ಬಂಕರ್ ಸರ್ ನಮ್ಮ ಆಹ್ವಾನವನ್ನು ಕೋರಿ ಬಂದಿರೋದಕ್ಕೆ ತುಂಬಾ ಮನಪೂರ್ವಕ ಧನ್ಯವಾದಗಳು. ಬನ್ನಿ. ಈಗ ಫಿಲ್ಮ್ ಕಂಟೆಂಟ್ ಹೇಳಿದ್ದೀನಿ. ನನ್ನ ನಿರ್ಮಾಪಕರಾದ ಪ್ರತಿ ಈ ಫಿಲ್ಮಲ್ಲಿ ಅದು ಇಲ್ಲ ಹೇಳಿದ್ದೀನಿ, ಮೂರು ಜನ ಹೀರೋ, ಒಬ್ಬ ಸೂಪರ್ ಹೀರೋ. ಸೊ ನಾಲ್ಕು different Superman, Spider Man, He Man, Batman, Hulk ಅನ್ನೋ ಡಿಫ್ರೆಂಟ್ ಡ್ರೆಸ್ ಡಿಫ್ರೆಂಟ್ ಘಟನೆಗಳು ಮಾಡ್ತಾ ಹೋಗ್ತಾನೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. monster ಸಿನಿಮಾ ಟೈಟ್ಲ್ ಹೇಳ್ದಂಗೆ ಒಂದು complete larger than life cinema, ಒಂದು ಆ್ಯಕ್ಷನ್ ಸಿನಿಮಾ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದಾರೆ. ಸೊ ಡೈರೆಕ್ಟರ್ ಸರ್ ಬಂದು ನನಗೆ ಕತೆ ಹೇಳಿ ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಮುಖ್ಯ ಪಾತ್ರ, ಲೈಕ್ ಒಂದು ಇನ್ವೆಸ್ಟಿಗೇಷನ್ ಆಫೀಸರ್, ಕಥೆನಲ್ಲಿ ಏನೇನು ನಡೀತಾ ಇರುತ್ತೆ ಅದಕ್ಕೆ ಒಬ್ರು ಬೇಕು ಏನಂತ ಇದು ಮಾಡೋಕ್ಕೆ ಅಂತ ಒಂದು ಇನ್ವೆಸ್ಟಿಗೇಟ್ ಮಾಡೋಕ್ಕಂತ ಒಂದು ಪಾತ್ರ ನಂದು. ಸೊ ಅದು ಬಂದು ಪುಟ್ಟರಾಜು ಸರ್ ಬಂದು ನನಗೆ, ಸರ್ ಹಿಂಗೆ ಮಾಡ್ತಾಯಿದ್ದೀನಿ, ನಾನು ಸಿನಿಮಾ ಮಾಡ್ತಾಯಿದ್ದೀನಿ, ನಿಮ್ಮ ಸಪೋರ್ಟ್ ಇರಲಿ, ನಮ್ಮ ಮಗನ್ನ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀನಿ ಕನ್ನಡ ಚಿತ್ರರಂಗಕ್ಕೆ, ಸೊ ದಯವಿಟ್ಟು ನೀವು ಬರಬೇಕು, ಮಾಡಬೇಕು ಈ ಸಿನಿಮಾ ಅಂತ ಹೇಳಿದಾಗ ಖಂಡಿತ ಸರ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಇವತ್ತು ನಿರ್ಮಾಪಕರು ಸಿನಿಮಾ ಮಾಡ್ತಾಯಿರಂದರೆ ಅದಕ್ಕೆ ಎಲ್ಲರದು ಸಪೋರ್ಟ್ ಬೇಕೇ ಬೇಕು. ಅದರಲ್ಲೂ ಅವರ ಮಗನ್ನ ಫಸ್ಟ್ ಟೈಮ್ ಇಂಟ್ರಡ್ಯೂಸ್ ಮಾಡ್ತಾರಂದರೆ ಅವ್ರು ಬಂದು ಕೇಳಿದ ತಕ್ಷಣ ಇಲ್ಲ ಸರ್ ಮಾಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಒಂದು ಒಳ್ಳೆ ವಿಷನ್ ಇತ್ತು ಅವ್ರಿಗೆ, ಲೈಕ್ ಏನಾದರೂ ಒಂದು ಈ ಡ್ರಗ್ ಮಾಫಿಯಾ ಬಗ್ಗೆ ಏನಾದರೂ ಒಂದು ತೋರಿಸ್ಬೇಕು, ಒಂದು ಯುವ ಜನತೆಗೆ ಯಾವ ಥರ ಒಂದು ಡ್ರಗ್ ಮಾಫಿಯಾ ಏನೇನು ಆಗ್ತಾ ಇರುತ್ತೆ ಅಂತ ತೋರಿಸ್ಬೇಕಂತ ಈ ಸಿನಿಮಾನಲ್ಲಿ ಪ್ಲ್ಯಾನ್ ಮಾಡಿ ಅವ್ರ ಮಗನ್ನ ಇಂಟ್ರಡ್ಯೂಸ್ ಮಾಡಿಸಿದ್ರು. ಸೊ ಅವ್ರ ಜೊತೆನೂ ಕಾಂಬಿನೇಷನ್ ಇತ್ತು ಮಗನ ಜೊತೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಮೊದಲನೇ ಸಿನಿಮಾ ಅಂತ ಹೇಳೋಕ್ಕೆ ಆಗಲ್ಲ, ತುಂಬ I think ಕ್ಲಾಸ್ಗೆಲ್ಲ ಹೋಗಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದಾರೆ. So wishing the team all the very best. And thriller Manju master ಇದ್ದಾರೆ, ಸಂಗೀತ ಮ್ಯಾಮು, ಗಣೇಶ್ ಸರ್. ಸೊ ಕಾಂಬಿನೇಷನ್ ಇರಲಿಲ್ಲ, ಬಟ್ ಇವ್ರ ಜೊತೆ ವರ್ಕ್ ಮಾಡಿದ್ದೀನಿ ಮುಂಚೆನೂ. ಸೊ ಈ ಸಿನಿಮಾಲು ಅವರು ಇದ್ದಾರೆ ಅಂದರೆ ಖುಷಿ ಆಯಿತು. ಆ್ಯಂಡ್ ರಾಜ್ ಬಹದ್ದೂರ್ ಸರ್ ಇದ್ದಾರೆ, ವೆಂಕಟರಾವ್ ಸರ್ ಅವರು ಇದ್ದಾರೆ, ಸುಹಾಸ ಸರ್ ಇದ್ದಾರೆ. ಸೊ ಖುಷಿ ಆಯಿತು ಇವ್ರ ಜೊತೆ ಎಲ್ಲ ಕೆಲಸ ಮಾಡೋದು. So wishing the team all the very best. ಎಲ್ಲ ಒಳ್ಳೇದಾಗಲಿ, ಸಿನಿಮಾ ನೋಡಿ ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊತೀನಿ. ಹಾಗೂ ಉಮೇಶ್ ಬಂಕರ್ ಸರ್ ಇದ್ದಾರೆ, ಈ ಸಿನಿಮಾಲಿಲ್ಲ ಬಟ್ ಗೆಸ್ಟ್ ಆಗಿ ಬಂದಿದ್ದಾರೆ. Thank you, thank you so much sir. Nawaz.